ನಾವಿವತ್ತು ಕಾಡಲ್ಲಿ ಕುರಿ ಮೇಯ್ಸೋಕೆ ಬಂದಿದ್ದೀವಿ. ಇವತ್ತಲೇ ಅಲ್ಲ, ಡೈಲಿ ಬರ್ತಾ ಇರ್ತೀವಿ. ಆದ್ರೇನು ಮಾಡೋದು, ಇವತ್ತು ಒಳ್ಳೊಳ್ಳೆ ಗಿಡ ಮೆಣೆ ಸೆಂದೆಗೆಲ್ಲ ತೂರು ತೂರು ಹೋಗ್ತಿದ್ವಿ. ನಮ್ಮ ಕಷ್ಟ ಏನು ಅಂತ ನಿಮಗೆ ಗೊತ್ತಿಲ್ಲಲ್ವಾ, ಅದಕ್ಕೆ ತೋರ್ಸೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಪಾಪ ಮೇಯೋದಕ್ಕೆ ಮೇವಿಲ್ಲ. ನಮ್ಮ ಕುರಿ ನೋಡ್ರಿ ಹೆಂಗೆ ಹೋಗ್ತದೆ ಗಿಡದಾಗೆ. ಹಾಂ, ಇದು ಯಾಕೆ ರಿವರ್ಸ್ ಬರ್ತಿಲ್ವಲ್ಲ ಕ್ಯಾಮ್ರಾ?
ಅಣ್ಣ, ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರೆ ಅಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು?
ನಮ್ದು ಏನು ಕೆಲಸ ಇರ್ತದೆ ಹತ್ರ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ಭಾರಿ ಕಷ್ಟ ಗುರು ಈ ಜೀವನ, ಯಾವನ ಕೈಲೂ ಆಗಲ್ಲ ಈ ಗಿಡದಾಗೆಲ್ಲ ಪರದಾಡೋಕ್ಕೆ. ನಮ್ಮಂಥ ರೈತರ ಮಕ್ಕಳು ಮಾತ್ರ ಹಿಂಗೆ ಗಿಡದಾಗೆಲ್ಲ ಕಾಡಲ್ಲಿ ಗುಡ್ಡ ಗಿಡ ಎಲ್ಲ ಓಡಾಡೋದು, ಏನೂ ಮಾಡೋಂಗಿಲ್ಲ. ಯಾಕಂದ್ರೆ ನಾವು ಪಡೋ ಕಷ್ಟ ಕೆಲವ್ರಿಗೆ ಗೊತ್ತಿಲ್ಲ ಅಂದ್ಕೊಳ್ತಾರೆ. ನೀನೇನು ಗುರುವೆ, ಒಂದು ಕುರಿ ಮಾರಿದ್ರೆ 10,000 15,000, ನೀನು ಕೋಟ್ಯಾಧಿಪತಿ ಅಂತಾರೆ. ನಮ್ಮ ಕೋಟಿ ಎಷ್ಟು ನಾಟಕ ಮಾಡಿಸುತ್ತಿಲ್ಲಿ ಅಂತ ನಿಮಗೆ ಹೆಂಗೆ ಗೊತ್ತಾಗ್ಬೇಕು. ಆದರೆ ಇಲ್ಲಿ ಇನ್ನೊಂದು ಏನು ಗೊತ್ತಾ, ಕಾಡಲ್ಲಿ ಕುರಿ ಹೆಂಗ ಮೇಯಿಸ್ಬೋದು, ಈ ಕಾಡಿಗೆ ಬರೋ ಪ್ರೇಮಿಗಳನ್ನ ನೋಡೋಕ್ಕಾಗಲ್ಲ ನಮ್ಮ ಕೈಲಿ. ಅಣ್ಣ, ಯಾವ ಗಿಡ ಸಂದೆ ನೋಡಿದ್ರು ಅವರೇ ಇರ್ತಾರೆ ಕಾಣ ಒಂದೊಂದು ಗಿಡದಾಗೆ. ತಲೆ ಕೆಟ್ಟೋಗುತ್ತೆ ನಮಗೆ. ಅಲ್ಲೇ ಸೋದ್ರೆ ಅವ್ರು ಇರ್ತಾರೆ ಅನ್ನೋದೊಂದು ಭಯ. ಆದರೂ ಏನು ಮಾಡ್ತೀಯ, ನಮ್ಮ ಕುರಿ ಮುಂದೆ ಮುಂದೆ ಹೋಗ್ತಿರ್ತಾವ, ಇವೆಲ್ಲ ಹೋಗೋ ಪರ್ಸಿಗೆ ಅಂದು ಬಂದು ಅಂತ ಹೆದರ್ಕೊಂಡು ಅವರೇ ಓಡೋಗ್ತಾರೆ, ಏನು ಮಾಡೋಂಗಿಲ್ಲ. ಆಲೆ 4:30 ಆಗಕ್ಕೆ ಬಂದೈತೆ. ಯೋ ಅಣ್ಣ, ಸ್ವಲ್ಪ ಬ್ರೇಕ್ನೆಸ್ ಕಮ್ಮಿ ಮಾಡ್ಕೊಳ್ಳೋ ಮರಯ್ಯ, ಕಣ್ಣು ಬಿಡೋಕ್ಕಾಗ್ತಿಲ್ಲ. ಟೈಮ್ ಆಲೆ 4, 4:30 ಆಗಿ ಬಂದೈತೆ. ಹಿಂಗ ಹೊಡೆದ್ರೆ ಹೆಂಗಪ್ಪ ಸೂರ್ಯಣ್ಣ ನೀನು? ದ್ಯಾವುಡ, ಭಾರಿ ಬಿಸಿಲು, ಎಲ್ಲ ಕರ್ಗಾಗ ಹೋಗ್ಬಿಟ್ಟೈತಿ ಮಖ, ಏನು ಮಾಡಂಗಿಲ್ಲ. ನೋಡಿದ್ರಾ? OLTAVRN, ಓಟರನ್, OT. ಹಾಂ, ಇಲ್ಲೊಬ್ಬ ಇದ್ದಾನೆ ರಾಜ, ನಮ್ಮ ನಾಡಿಗೆ ರಾಜ. ಈ ಬೋಳಿ ಮಗ ಇದಾನಲ್ಲ, ಸಾಮಾನ್ಯದನಲ್ಲಿ ಇವನು. ನಮ್ಮೂರಾಗಿರೋ ಎಷ್ಟೋ ಗಂಡಸ್ರನ್ನ ಪ್ರಪಂಚ ಹಾಳು ಮಾಡೋದನ್ನ ಹೇಳ್ಕೊಡ್ತಾನೆ. ಓಕೆ ಗೈಸ್, ಬಾಯ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋ ಇನ್ನು ಮುಂದೆ ಬಿಡ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.